ವೀಕ್ಷಕರೇ ನಮಸ್ಕಾರ. ಉತ್ತರ ಕರ್ನಾಟಕದಲ್ಲಿ ಮಾಳು ನಿಪನಾಳ್ ಎಂದರೆ ಸಿಕ್ಕಾಪಟ್ಟೆ ಫೇಮಸ್ ಆಗಿ ಬಿಟ್ಟಿದ್ದಾರೆ. ಇಡೀ ಕರುನಾಡಿನ ಮಂದಿಗೆ ಮಾಳು ನಿಪನಾಳ್ ಎಂದರೆ ತಕ್ಷಣಕ್ಕೆ ಗೊತ್ತಾಗದೇ ಇರಬಹುದು. ಆದರೆ ನಾ ಡ್ರೈವರ ನೀ ನನ್ನ ಲವ್ವರ ಹಾಡು ಖಂಡಿತವಾಗಿಯೂ ಗೊತ್ತೇ ಇರತ್ತೆ. ಅಷ್ಟರ ಮಟ್ಟಿಗೆ ಸೋಷಿಯಲ್ ಮೀಡಿಯಾದಲ್ಲಿ ಈ ಹಾಡು ಹವಾ ಎಬ್ಬಿಸಿಬಿಟ್ಟಿದೆ. ರೀಲ್ಸ್ನಲ್ಲಿ ಈ ಹಾಡಿನ ಕ್ರೇಜ್ ದೊಡ್ಡ ಮಟ್ಟಕ್ಕೆ ಹಬ್ಬಿದೆ. ಸಖತ್ತಾಗಿ ವೈರಲ್ ಆಗಿರುವಂತಹ ಈ ಹಾಡಿನ ಗಾಯಕ ಮಾಳು ನಿಪನಾಳ ಅಪ್ಪಟ ಉತ್ತರ ಕರ್ನಾಟಕದ ಗ್ರಾಮೀಣ ಪ್ರತಿಭೆ. ಮಾಳು ನಿಪನಾಳ್ ಅವರು ಹಾಡಿದ ನಾ ಡ್ರೈವರ ನೀ ನನ್ನ ಲವ್ವರ ಸಾಂಗ್ ಸೂಪರ್ ಹಿಟ್ ಆಗಿದೆ. ಯೂಟ್ಯೂಬ್ನಲ್ಲಿಯೇ ಈ ಹಾಡು ಬರೋಬ್ಬರಿ 11 ಕೋಟಿಗೂ ಅಧಿಕ ಬಾರಿ ವೀಕ್ಷಣೆಯನ್ನ ಪಡೆದುಕೊಂಡಿದೆ. ಶಾಸ್ತ್ರೀಯವಾಗಿ ಸಂಗೀತವನ್ನ ಕಲಿಯದೇ ಇದ್ದರೂ ಕೋಟ್ಯಾಂತರ ಅಭಿಮಾನಿಗಳ ಮನವನ್ನ ಮಾಳು ನಿಪನಾಳ್ ಗೆದ್ದಿದ್ದಾರೆ. ಗಾರೆ ಕೆಲಸ ಮಾಡುವುದು, ಕಬ್ಬು ಕಡಿಯುವುದು ಸೇರಿದಂತೆ ಅನೇಕ ಕೆಲಸಗಳನ್ನ ಮಾಳು ನಿಪನಾಳ್ ಮಾಡ್ತಾ ಇದ್ರು. ಡೊಳ್ಳಿನ ಪದಗಳನ್ನ ಅವರು ಹಾಡ್ತಾ ಇದ್ರು. ಅದು ಜನರಿಗೆ ಇಷ್ಟ ಆಗ್ತಾ ಇತ್ತು. ಆ ಸಂದರ್ಭದಲ್ಲಿ ಅವರ ಒಂದು ಹಾಡನ್ನ ಸ್ಟುಡಿಯೋದಲ್ಲಿ ರೆಕಾರ್ಡನ್ನ ಮಾಡಲಾಗಿತ್ತು. ಅದು ಒಬ್ಬರ ಮೊಬೈಲ್ನಿಂದ ಇನ್ನೊಬ್ಬರ ಮೊಬೈಲ್ಗೆ ದಾಟುತ್ತಾ ಸಖತ್ತಾಗಿ ಫೇಮಸ್ ಆಗಿತ್ತು. ಉತ್ತರ ಕರ್ನಾಟಕದ ಮಂದಿ ಟ್ರ್ಯಾಕ್ಟರ್ನಲ್ಲಿ, ದೇವಸ್ಥಾನದಲ್ಲಿ ಮಾಳು ನಿಪನಾಳ್ ಅವರ ಹಾಡುಗಳನ್ನ ಪದೇ ಪದೇ ಕೇಳ್ತಾ ಇದ್ರು. ಯೂಟ್ಯೂಬ್ ಅಷ್ಟೇನೂ ಚಾಲ್ತಿಯಲ್ಲಿ ಇಲ್ಲದಿರುವಾಗ ಮಾಳು ನಿಪನಾಳ್ ಅವರ ಹಾಡುಗಳು ಟ್ರ್ಯಾಕ್ಟರ್ನಲ್ಲೇ ವೈರಲ್ ಆಗಿದ್ದವು. ನಾ ಡ್ರೈವರ ನೀ ನನ್ನ ಲವರ ಹಾಡು ಈಗ ಫೇಮಸ್ ಆಗಿಬಿಟ್ಟಿದೆ. ಈ ಗೀತೆಯ ಮೂಲಕ ಮಾಳು ನಿಪನಾಳ್ ಯಾರು ಎಂಬುದು ಇಡೀ ಕರ್ನಾಟಕಕ್ಕೆ ಗೊತ್ತಾಗಿ ಬಿಟ್ಟಿದೆ. ಆದರೆ ಒಂದಷ್ಟು ವರ್ಷಗಳ ಹಿಂದೆ ಅವರು ಸಾವಿರಾರು ಗೀತೆಗಳಿಗೆ ಧ್ವನಿಯನ್ನ ಕೊಟ್ಟಿದ್ರು. ಅವೆಲ್ಲವೂ ಟ್ರ್ಯಾಕ್ಟರ್ನಲ್ಲಿ ಸೂಪರ್ ಹಿಟ್ ಆಗಿದ್ದವು. ಈಗಾಗಲೇ ಫೇಮಸ್ ಆಗಿದ್ದ ಸಿನಿಮಾ ಹಾಡುಗಳ ಟ್ಯೂನನ್ನು ಬಳಸಿಕೊಂಡು ಅದಕ್ಕೆ ಹೊಸ ಸಾಹಿತ್ಯವನ್ನ ಬರೆದು ತಮ್ಮದೇ ಶೈಲಿಯಲ್ಲಿ ಮಾಳು ನಿಪನಾಳ್ ಅವರು ಹಾಡುಗಳನ್ನ ಹಾಡ್ತಾ ಇದ್ರು. ಆ ಮೂಲಕ ದೊಡ್ಡ ಅಭಿಮಾನಿ ಬಳಗವನ್ನ ಸೋಷಿಯಲ್ ಮೀಡಿಯಾದಲ್ಲಿ ಮಾಳು ನಿಪನಾಳ್ ಪಡೆದಿದ್ದಾರೆ. ಅಚ್ಚರಿ ಏನೆಂದ್ರೆ ಮಾಳು ನಿಪನಾಳ್ ಅವರು ಸಂಗೀತವನ್ನ ಕಲಿತವರಲ್ಲ, ಕಾಲೇಜಿಗೆ ಹೋಗಿ ಶಿಕ್ಷಣವನ್ನ ಪಡೆದವರೂ ಅಲ್ಲ. ಹಾಗಿದ್ದರೂ ಕೂಡ ಉತ್ತರ ಕರ್ನಾಟಕದ ಜನರಿಗೆ ಇಷ್ಟ ಆಗುವಂತಹ ಸಾಹಿತ್ಯವನ್ನ ಬರೆದು ಹಾಡುಗಳನ್ನ ಹಾಡುತ್ತಾರೆ. ಬೇರೆಯವರ ಹಾಡುಗಳನ್ನ ಕೇಳಿಸಿಕೊಂಡೇ ತಾವು ಹಾಡುವುದನ್ನ ಕಲಿತಿದ್ದಾರೆ. ಜನರಿಗೆ ಅವರ ಕಂಠ ಇಷ್ಟ ಆಗಿಬಿಟ್ಟಿದೆ. ಹಾಗಾಗಿ ಹೊಸದಾಗಿ ಸಂಗೀತವನ್ನ ಕಲಿಯುವ ಕೆಲಸಕ್ಕೆ ಅವರು ಕೈ ಹಾಕಿಲ್ಲ. ಇತ್ತೀಚಿನ ದಿನಗಳಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಅವರು ಭಾರಿ ಫೇಮಸ್ ಆಗಿ ಬಿಟ್ಟಿದ್ದಾರೆ.
ಕ್ರಿಯೇಟಿವ್ ವ್ಯಕ್ತಿಗಳಿಗೆ ಇತ್ತೀಚಿನ ವರ್ಷಗಳಲ್ಲಿ ಯೂಟ್ಯೂಬ್ ಒಂದು ಉತ್ತಮ ವೇದಿಕೆಯಾಗಿದೆ. ಮಾಳು ನಿಪನಾಳ್ ಕೂಡ ಯೂಟ್ಯೂಬ್ನಲ್ಲಿ ಜನಪ್ರಿಯತೆಯನ್ನ ಪಡೆದುಕೊಂಡಿದ್ದಾರೆ. ಹಾಗಂತ ಅವರು ಯೂಟ್ಯೂಬ್ ಲೋಕಕ್ಕೆ ಕಾಲಿಟ್ಟಿದ್ದು ಬಹಳ ಹಿಂದೇನೂ ಅಲ್ಲ. ಸ್ನೇಹಿತರ ಸಹಾಯದಿಂದ 2021ರಲ್ಲಿ ಮಾಳು ನಿಪನಾಳ್ ಸಿಂಗರ್ ಎಂಬ ಯೂಟ್ಯೂಬ್ ಚಾನೆಲ್ ಅನ್ನ ಶುರು ಮಾಡಿದ್ರು. ಈಗ ಆ ಚಾನೆಲ್ಗೆ ಬರೋಬ್ಬರಿ 9 ಲಕ್ಷಕ್ಕೂ ಅಧಿಕ ಚಂದಾದಾರರು ಇದ್ದಾರೆ. ಒಟ್ಟಿನಲ್ಲಿ ಉತ್ತರ ಕರ್ನಾಟಕದಲ್ಲಿ ಸಖತ್ತಾಗಿ ಫೇಮಸ್ ಆಗಿಬಿಟ್ಟಿದ್ದಾರೆ ಮಾಳು ನಿಪನಾಳ. ಇದರ ಮಧ್ಯೆ ಒಂದಿಷ್ಟು ಚರ್ಚೆಗಳು ಆರಂಭವಾಗಿ ಬಿಟ್ಟಿದ್ದಾವೆ. ಈಗಾಗಲೇ ಸರಿಗಮಪ ರಿಯಾಲಿಟಿ ಶೋನಲ್ಲಿ ಉತ್ತರ ಕರ್ನಾಟಕದ ಪ್ರತಿಭೆ ಬಾಳು ಬೆಳಗುಂದಿಯವರು ಸಖತ್ತಾಗಿ ಹಾಡುಗಳನ್ನ ಹಾಡಿ ಜನರ ಮನವನ್ನ ಗೆಲ್ಲುತ್ತಾ ಇದ್ದಾರೆ. ಹಾಗೆ ಮುಂದಿನ ಸರಿಗಮಪ ರಿಯಾಲಿಟಿ ಶೋಗೆ ಮಾಳು ನಿಪನಾಳ್ ಬರ್ತಾರಾ ಎನ್ನುವಂತಹ ಚರ್ಚೆಗಳು ಶುರುವಾಗಿಬಿಟ್ಟಿದೆ. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಗ್ಲೋರಿ ಟಿವಿ, ಇದು ನಿಮ್ಮ ಶಕ್ತಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.